ನಮಸ್ತೆ ಸ್ನೇಹಿತರೆ, Dreams properties in Chitradurga.
Okay madam, ಅದನ್ನು ನೋಡ್ತೀನಿ.
ಒಂದು ಹೊಸ ಮನೆ ತೋರಿಸ್ತಾ ಇದ್ದೀನಿ ನೋಡಿ. 30 by 40, two bedroom house. ಸ್ನೇಹಿತರೆ, ಫ್ರಂಟ್ ವ್ಯಾಲ್ಯೂಯೇಷನ್ ಇದು ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಉತ್ತರ ಫೇಸಿಂಗ್ ಸೈಟ್ ಇದು. ಉತ್ತರ ಫೇಸಿಂಗ್ಗೆ ಡೋರ್ ಮಾಡಿದ್ದಾರೆ ನೋಡಿ. ಹೊರಗಡೆನೆ ಕಾರ್ ಇಲ್ಲಷ್ಟು ಪಾರ್ಕಿಂಗ್ ಮಾಡಿದ್ದಾರೆ. ಮತ್ತು ಇಲ್ಲಿ ಗಿಡಗಳು ಹಾಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ನೋಡಿ.
ನನಗೆ ಯಾವ್ದು ಇಲ್ಲಿ ಯಾವ್ದು 30-50 ಅಂದ್ರೆ.
ಔಟ್ಲುಕ್ಕು ಭಾಳ ತುಂಬ ಚೆನ್ನಾಗಿದೆ ನೋಡಿ ಇದು. 30 40. ಎಂಟ್ರಿ ಆಯ್ತಿದಂಗೆ ಪಾರ್ಕಿಂಗು ಪ್ಲಸ್ ಬೋರು, ಸಂಪಿದೆ.
ಇವತ್ತು ನಿನಗೆ ಮಾಡಿದ್ದೀನಿ 3-4 ಜನ.
ಔಟ್
ಇಲ್ಲ, ಇಲ್ಲೇ ಮುಂದ್ಗಡೆ ಮಾಡ್ಕೊಂಡು ಮೇಲೆ ಮಾಡ್ಕೊಂಡು.
ಫ್ರಂಟು ವಾಲ್ ಟೈಲ್ಸ್ ಯೂಸ್ ಮಾಡಿದ್ದಾರೆ. ಸೇಫ್ಟಿ ಪರ್ಪಸ್ಗೆ ಗ್ರಿಲ್ ಹಾಕಿದ್ದಾರೆ. ಫ್ರಂಟ್ ವಾಸ್ಕಲ್ಲು ಫಸ್ಟ್ ಟೀಕ್ ಇದೆ ನೋಡಿ. ಫ್ಲೋರಿಂಗು ಗ್ರಾನೈಟ್ ಯೂಸ್ ಮಾಡಿದ್ದಾರೆ. ಪ್ಯಾಸೇಜ್ ಕೂಡ POP ಕೆಲಸ ಮಾಡಿದ್ದಾರೆ ನೋಡಿ. ಯುಟಿಲಿಟಿ ಇದು ಹಾಲ್. ಹಾಲ್ಗೂ ಫಾಲ್ ಸೀಲಿಂಗ್ ಕೆಲಸ ಮಾಡಿದ್ದಾರೆ ನೋಡಿ. ಹಾಲಲ್ಲಿ ನಿಮಗೆ ಪೂಜಾ ರೂಮ್ ಬರುತ್ತೆ. ಪೂಜಾ ರೂಮು ಫಸ್ಟ್ ಟೀಕ್ ಯೂಸ್ ಮಾಡಿದ್ದಾರೆ. ಟೀಕ್ ಇದೆ. ಮತ್ತು ಸಿಂಪಲ್ಲಾಗಿ ಫಾಲ್ ಸೀಲಿಂಗ್ ಮಾಡಿದ್ದಾರೆ. ಪೂಜಾ ರೂಮು.
ಪೂಜಾ ರೂಮ್ ವಾಸ್ಕಲ್ ಇದು. ಕೆಲಸ ನೀಟಾಗಿದೆ ನೋಡಿ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಹಾಲು, ಹಾಲಿಂದ ಎಂಟ್ರಿ ಆದರೆ ಕಿಚನ್ಗೆ ಹೋಗ್ತೀರ ನೀವು. ಕಿಚನ್ ಇದು. ಕಿಚನ್ ಕೂಡ ತುಂಬ ಸ್ಪೇಸಸ್ ಆಗಿದೆ ನೋಡಿ. ಕಿಚನ್ ಪಕ್ಕದಲ್ಲೇ ನಿಮಗೆ ಡೈನಿಂಗ್ ಏರಿಯಾ ಬರುತ್ತೆ. ಗ್ಯಾಸ್ ಕಲೆಕ್ಷನ್ನು ಹೊರಗಡೆನೇ ಇದೆ. ಸಿಲಿಂಡ್ರು ನೀವು ಹೊರಗಡೆನೇ ಇಟ್ಕೊಂಡ್ರೆ ಅಡುಗೆ ಮನೆಗೆ ನೀವು ಏನು ಇಡೋಂಥ ಅವಶ್ಯಕತೆ ಇರಲ್ಲ. ಕಿಚನ್ ಏರಿಯಾ ಇದು. ಈ ಮನೆಗೆ 2 ಬೆಡ್ರೂಮ್ ಇದೆ ನೋಡಿ ಸ್ನೇಹಿತರೆ. ಇದು ಬೆಡ್ರೂಮ್ ಇದು. ಫಸ್ಟ್ ರೂಮ್ ಇದು. ರೂಮಲ್ಲಿ ಗ್ರಾನೈಟ್ ಸ್ಲ್ಯಾಬ್ ಹಾಕಿದ್ದಾರೆ. ಬಟ್ಟೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ಗ್ರಾನೈಟಲ್ಲಿ ಸ್ಲ್ಯಾಬ್ ಕೂಡ ಹಾಕಿದ್ದಾರೆ. 95% ಕೆಲಸ ಮುಗಿದಿದೆ. ಇನ್ನು ಸ್ವಲ್ಪ ಕೆಲಸ ಬಾಕಿ ಇದೆ. ಕ್ಲೀನಿಂಗ್ ಮಾಡಿಸ್ಕೊಡ್ತಾರೆ ನೀಟಾಗಿ. ನೋಡಿ ಸ್ನೇಹಿತರೆ, ಇದು ಜನರಲ್ ಟಾಯ್ಲೆಟು. ಇದಕ್ಕೂ ಗ್ಯಾಸ್ ಪಾಯಿಂಟು ಹೊರಗಡೆನೇ ಇರುತ್ತೆ. ನೀವು ಸಿಲಿಂಡ್ರ್ ಹೊರಗಡೆ ಇಟ್ಕೊಂಡ್ರೆ ಗ್ಯಾಸ್ ಕಲೆಕ್ಷನ್ ಕೂಡ ಒಳಗಡೆ ಬರುತ್ತೆ ನಿಮಗೆ. ಜನರಲ್ಗೆ ಇಂಡಿಯನ್ ಕಮೋಡ್ ಕೊಟ್ಟಿದ್ದಾರೆ. ನಿಮಗಿಲ್ಲೇ ರೈಟ್ ಸೈಡ್ಗೆ ವಾಷಿಂಗ್ ಮಿಷಿನ್ ಪಾಯಿಂಟ್ ಇದೆ. ಕೆಲಸ ತುಂಬ ನೀಟಾಗಿದೆ. ಪ್ಲ್ಯಾನಿಂಗು ತುಂಬ ಚೆನ್ನಾಗಿದೆ ಮನೆದು. ನೋಡಿ, ಸ್ಟೋರೇಜ್ ಇಟ್ಕೊಳ್ಳೋದಕ್ಕೆ ಮೇಲ್ಗಡೆ ಒಂದು ಅಟ್ಟ ಥರ ಮಾಡಿ ಜಾಗ ಎಲ್ಲ ವೇಸ್ಟ್ ಮಾಡಿಲ್ಲ.
ಯಾರಾದ್ರು ಬೈ ಮಾಡೋಂಥವ್ರು ಈ ಮನೆ ಬೈ ಮಾಡ್ಬೋದು. 30 ಬೈ 41 ಬರುತ್ತೆ. ರೂಮೆಲ್ಲ ತುಂಬ ದೊಡ್ಡದು ಬಂದಿದೆ ರೂಮು. ಇದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಇದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಇದೆ. ಈ ರೂಮು ಕೂಡ ಗ್ರಾನೈಟಲ್ಲಿ ಸ್ಲ್ಯಾಬ್ ಮಾಡಿದ್ದಾರೆ. ನೀವು ಏನಾರ ಬಟ್ಟೆ ಏನಾರು ಇಟ್ಕೊಳೋದಕ್ಕೆ ವ್ಯವಸ್ಥೆ ಇದೆ. ಇದು ಅಟ್ಯಾಚ್, ಇದು ಮಾಸ್ಟರ್ ಬೆಡ್ರೂಮ್ ಆಗಿರೋದ್ರಿಂದ ಅಟ್ಯಾಚ್ ಇದೆ. ನೋಡಿ, ಇಲ್ಲೂ ಗ್ಯಾಸ್ ಕನೆಕ್ಷನ್ ಕೂಡ ಇಲ್ಲಿ ಇದೆ. ಗ್ಯಾಸು, ಸೋಲಾರು ಪ್ಲಸ್ ಗೀಸರ್ಗೆ ಮೂರಕ್ಕೂ ಪಾಯಿಂಟ್ ಮಾಡಿದ್ದಾರೆ. ಕಮೋಡ್ ಕೊಟ್ಟಿದ್ದಾರೆ ಇದಕ್ಕೆ, ರೂಮ್ಗೆ ಕಮೋಡ್ ಇದೆ. ಸ್ನೇಹಿತರೆ, ಪೂಜಾ ರೂಮ್ ಆಯಿತು, ಒಂದು ಮಾಸ್ಟರ್ ಬೆಡ್ರೂಮು, ಇನ್ನೊಂದು ಬೇಬಿ ಬೆಡ್ರೂಮು, ಹಾಲು, ಕಿಚನ್ ಏರಿಯಾ ಎಲ್ಲನೂ ಆಯಿತು. ತೋರಿಸ್ತೀನಿ ನಿಮಗೆ. ಇವಾಗ ಟೆರೆಸ್ಗೆ ಹೋಗೋಣ ಬನ್ನಿ. ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಮನೆ. ಇದು pillar construction with bore plus panchayat water ಕೂಡ ಬರುತ್ತೆ ಈ ಮನೆಗೆ. ಬನ್ನಿ ಮೇಲೆ ನೋಡೋಣ. ಹಾಂ, ನೋಡಿ, ಮೆಟ್ಲು ಕೆಳಗಡೆ
ಹಾ, ಅದು ನಂಗೆ ಆಗೋದು.
ಬೋರ್ದು ಪ್ಲಸ್ ಸಿಂಟೆಕ್ಸ್ದು ಎರಡೂ ನಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಇಲ್ಲಿ.
ಏನ್ ನಾನು ರಸ್ತೆ ಬಂದ್ಬಿಡ್ತಾರೆ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಏನು ಕಾಡಾಗೈತೆ ಅಂತ ಫಾರೆಸ್ಟ್ ಇದ್ದಂಗೆ ಬರತ್ತಿ ಅಲ್ಲ. ಹಾ, ಅವ್ರಿಗೆ ಆ ಕಡೆ ಈ ಕಡೆ ಮನೆ ಐತೆ, ಅವ್ರಿಗೆ ಒಂದು ಬೇರೆ ಐತೆ. ನಮ್ಮ ರೇಂಜ್ ಕೇಳಿದಾಗ, ಏ ಅದು ಕಾಡ್ನಾಗ ಐತೆ.
ಸ್ನೇಹಿತರೆ ನೋಡಿ, ಮೇಲ್ಗಡೆ ಚುರ್ಕಿ ಕೂಡ ಫೈನಲ್ ಆಗಿದೆ ಆಲ್ರೆಡಿ. ಇದು ಪಿಲ್ಲರ್ ಕನ್ಸ್ಟ್ರಕ್ಷನ್ ಮನೆ, 30 ಬೈ 41, ಉತ್ತರ ಫೇಸಿಂಗ್ ಸೈಟ್ ಇದು, ಉತ್ತರ ಫೇಸಿಂಗು ಮನೆ. ಇದ್ರದ್ದು ಬೆಲೆ 64 ಲ್ಯಾಕ್ಸ್ ನೆಗೋಷಿಯಬಲ್ ಹೇಳ್ತಾ ಇದ್ದಾರೆ. ಯಾರಾದರೂ ಬೈ ಮಾಡ್ತಕ್ಕಂಥವ್ರು ಈ ಮನೆ ಖಂಡಿತವಾಗ್ಲೂ ತೊಗೋಬೋದು. ತುಂಬ ಚೆನ್ನಾಗಿದೆ ಕನ್ಸ್ಟ್ರಕ್ಷನ್ನು. ಇದ್ರದ್ದು ಬೆಲೆ 64 ಲ್ಯಾಕ್ ಹೇಳ್ತಾ ಇದ್ದಾರೆ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಧನ್ಯವಾದಗಳು ಸ್ನೇಹಿತರೆ.